ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಶತ್ರುಗಳನ್ನ ಯಾವ ರೀತಿಯಾಗಿ ಅವ್ರನ್ನ ಸ್ತಂಭನ ಮಾಡಿ ಕೊಂಡಿರ್ಸೋದು ಅನ್ನೋದಕ್ಕಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಶತ್ರುಗಳು ತುಂಬ ತುಂಬ ಜನಗಳು ತೊಂದರೆ ಮಾಡ್ತಿದ್ದಾರೆ. ಆಸ್ತಿಗಳು ನಮ್ಮದೇ ಆಸ್ತಿ ಅನ್ನೋದು, ಒಬ್ಬರ ಆಸ್ತಿ ಮೇಲೆ ಒಬ್ಬರು ಕೇಸ್ ಹಾಕೋದು, ಇನ್ನೊಬ್ಬರ ಆಸ್ತಿನ ಕಸ್ಕೊಳ್ಳೋದು, ಈ ಥರ ತುಂಬ ಅನ್ಯಾಯಗಳು ನಡೀತಾ ಇದೆ. ಈ ಥರ ಎಲ್ಲ ಮಾಡೋ ಅಂಥವ್ರಿಗೆ ಯಾವ ರೀತಿಯಾದಂಥ ನಾವು ಮಾಡಬೇಕು, ಯಾವ ರೀತಿ ಅವ್ರನ್ನ ಪಾಠ ಕಲಿಸ್ಬೇಕು ಅನ್ನೋದಕ್ಕಾಗಿ ನಿಮಗೆ ಒಂದು ತಿಳಿಸ್ತಾ ಇದ್ದೀನಿ. ಶತ್ರುಗಳ ಸ್ತಂಭನ, ಅವ್ರಿಗೆ ನೀವು ಶತ್ರುಗಳನ್ನ ಸ್ತಂಭನ ಮಾಡಬೇಕು ಅಂದರೆ ಅವರಲ್ಲಿ ಒಂದು ಸ್ವಲ್ಪ ಲವಲವಿಕೆಗಳನ್ನ ಕಮ್ಮಿ ಮಾಡಿದಾಗ ಅವ್ರಿಗೆ ಯಾರ ಮನೆ ಹಾಳು ಮಾಡಬೇಕು ಅನ್ನೋ ಯೋಚನೆ ಬರೋದಿಲ್ಲ. ಆವಾಗ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಯಾಕೆ ಅಂದರೆ ಅವರು ಎಲ್ಲ ರೀತಿಯಲ್ಲೂ ಅನುಕೂಲವಾಗಿದ್ದಾಗ ಏನಾಗ್ಬಿಡುತ್ತೆ, ಯಾರ ಮನೆ ಹಾಳು ಮಾಡಬೇಕು, ಯಾರ ಮನೇನ ನಾಶ ಮಾಡಬೇಕು, ಯಾರ ಮನೆ ದುಡ್ಡು ಹೊಡಿಬೇಕು, ಯಾರ ಮನೆ ಜಮೀನು ಹೊಡಿಬೇಕು ಅಂತ ಆಲೋಚನೆಗಳು ಮಾಡ್ತಾಯಿರ್ತಾರೆ. ಅಂಥವ್ರಿಗೆ ನಾವೇನು ಮಾಡಬೇಕು, ದೇಹದಲ್ಲಿ ಸ್ವಲ್ಪ ಶಕ್ತಿನ ಕುಂದಿಸ್ಬೇಕು. ಆಗ ಅವ್ರಿಗೆ ಆ ಶಕ್ತಿ ಕುಂದಿದಾಗ ಅವ್ರಿಗೆ ಬೇರೆ ಕಡೆ ಆಲೋಚನೆಗಳು ಹೋಗಲ್ಲ. ಆವಾಗ ಅವ್ರ ಕಡೆ ಅವ್ರಿಗೆ ಆಲೋಚನೆ ಇರುತ್ತೆ. ಇಂಥ ಜನಗಳು ತುಂಬ ಆಗೋಗ್ಬಿಟ್ಟಿದ್ದಾರೆ. ಅವರು ಅವ್ರ ಜಮೀನು ಕಷ್ಟಪಟ್ಟು ಮಾಡ್ತಿರೋಂಥ ಜಮೀನುಗಳ ಮೇಲೆ ಕೇಸ್ ಹಾಕ್ಕೊಂಡು ನಮ್ಮದೇ ಇದು ಅಂದ್ಕೊಳ್ಳೋದು, ಈ ಥರ ಎಲ್ಲ ಮಾಡಿಕೊಂಡು ಮಾಡ್ತಾ ಇರೋಂಥವ್ರು ತುಂಬ ಜನ ಆಗಿದ್ದಾರೆ. ಮತ್ತು ಬೇರೆ ಬೇರೆ ನಮಗೆ ಶತ್ರುಗಳಾಗಿ ನಮ್ಮನೆಗೆ ನಾನಾ ವಿಧದಲ್ಲಿ ತೊಂದರೆಗಳು ಮಾಡ್ತಿರೋಂಥವ್ರಿಗೆ ನಾವು ಸುಮ್ಮನೆ ನಮಗೆ ಕಷ್ಟ ಕೊಟ್ಟಿರೋರನ್ನ ನಾವು ಸುಮ್ಮನೆ ಬಿಡಬಾರ್ದು. ನಮ್ಮ ಸುದ್ದಿಗೆ ಬರ್ದಿರೋರ್ನ ನಾವು ಏನು ಮಾಡೋಕ್ಕೆ ಹೋಗಬಾರ್ದು. ಅಂಥವ್ರಿಗೆ ಶತ್ರು ನಾಶ ಮಾಡೋದು ಯಾವ ರೀತಿ ಅನ್ನೋದು ನಿಮಗೊಂದು ಹೇಳ್ತಿದ್ದೀನಿ. ಈ ಯಂತ್ರನ ನೀವು ಒಂದು ತಾಮ್ರದ ತಗಡಿನಲ್ಲಿ ಬರ್ಕೋಬೇಕು. ತಾಮ್ರದ ತಗಡನ್ನು ಶುದ್ಧಿ ಮಾಡ್ಕೋಬೇಕು. ತಾಮ್ರದ ತಗಡನ್ನು ಶುದ್ಧಿ ಮಾಡಿಕೊಂಡು ಅದನ್ನು ನಾನು ಹೇಳಿದ್ದೀನಲ್ಲ, ಹಾಲಲ್ಲಿ ತೊಳಿಬೇಕು, ಮತ್ತು ಅರಿಶಿನ ನೀರಲ್ಲಿ ತೊಳಿಬೇಕು, ಪನ್ನೀರಲ್ಲಿ ತೊಳಿಬೇಕು, ಮತ್ತು ಇದು ನಿಂಬೆಹಣ್ಣಿನ ರಸದಲ್ಲಿ ಮುಂಚಿತವಾಗಿ ತೊಳೆದು ಆಮೇಲೆ ತೊಳೆದಾದ ನಂತರ ಪನ್ನೀರಲ್ಲಿ ಹಾಕಬೇಕು. ಪನ್ನೀರಲ್ಲಿ ಹಾಕಿ ಬಟ್ಟೆನ ಒರೆಸಿದ ನಂತರ ಯಂತ್ರಗಳು ನೀವು ಬರಿಬೇಕು. ಆಗ ಆ ದೈವ ಮಂತ್ರಗಳು ನಿಮಗೆ ಹೇಳಿದಂಥ ಕೆಲಸಗಳು ಮಾಡ್ತವೆ. ಆವಾಗ ನೀವೇನು ಮಾಡಬೇಕು, ಈ ಯಂತ್ರನ ನೀವು ಬರಿಬೇಕು ತಗಡಿನಲ್ಲಿ, ತಾಮ್ರದ ತಗಡಿನಲ್ಲಿ ಬರೆದು ಅದನ್ನು ಬರೆದಾದ ಮೇಲೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ನೀವು ಯಾರ ಹೆಸ್ರ ಮೇಲೆ ಮಾಡ್ತಿದ್ದೀರೋ ಆ ಹೆಸರಿನಲ್ಲಿ ಒಂದು ಕೊನೆ ಒಂದು ಕೊನೆ ಘಟ್ಟದಲ್ಲಿ ಒಂದು ಅವ್ರ ಹೆಸ್ರನ್ನ ಬರ್ಕೋಬೇಕು. ಬರ್ಕೊಂಡು ಅವ್ರ ಹೆಸ್ರನ್ನ ಬರ್ಕೊಂಡು ಅವ್ರ ಹೆಸ್ರ ಮೇಲೆ ನೀವು ಹೆಸ್ರು ಬರೆದ್ಬಿಟ್ಟು ಅವ್ರಿಗೆ ಈ ರೀತಿ ಆಗಬೇಕು ಅಂತ ಹೇಳ್ಬಿಟ್ಟು ಬಾಯಿ ಸ್ತಂಭನ, ಕಾಲು ಕೈ ಸ್ತಂಭನ, ಕೈ ಸ್ತಂಭನ ಅಂತ ಹೇಳ್ಬಿಟ್ಟು ನೀವು ಇಡೋದು ತಗೊಂಡೋಗಿ ಇದನ್ನು ಪೂಜೆ ಪುನಸ್ಕಾರ ಮಾಡಿ ಧೂಪ ದೀಪ ನೈವೇದ್ಯ ತೆಂಗಿನಕಾಯಿ ಬಾಳೆಹಣ್ಣು ಎಲ್ಲ ಇಟ್ಟು ಎಲೆ ಅಡಿಕೆ ಎಲ್ಲ ಇಟ್ಟು ತೆಂಗಿನಕಾಯಿ ಒಡೆದು ಕರ್ಪೂರ ಹಚ್ಚಿ ಇದಕ್ಕೆ ನೀವು ಪೂಜೆ ಮಾಡಿ ನೈವೇದ್ಯ ಇಟ್ಟು ಇದಾದ ನಂತರ ನೀವೇನು ಮಾಡಬೇಕು, ಇಂಥವ್ರಿಗೆ ಈ ಥರ ಕೈ ಕಾಲುಗಳು ಸ್ತಂಭನ ಆಗೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಕೈ ಕಾಲು ಸ್ತಂಭನ ಆಗೋಬೇಕು, ನಮಗೆ ಹಿಂಸೆ ಕೊಡ್ತಿದ್ದಾರೆ ಮತ್ತು ಕೋರ್ಟ್ಗೆ ಅಲ್ದಾಡಿಸ್ತಾ ಇರ್ತಾರೆ ಅಂದ್ಬಿಟ್ಟು ಅವ್ರನ್ನ ಸ್ವಲ್ಪ ದೇಹಕ್ಕೆ ನೀವು ಕೈ ಕಾಲುಗಳ ಸ್ತಂಭನ ಮಾಡಬೇಕು ಅನ್ನೋದಾದರೆ ನೀವು ಯಂತ್ರನ ಬರೆದು ಇದನ್ನು ನೀವು ಒಂದು ಅಮಾವಾಸ್ಯೆ ದಿವಸ ಬರೆದು ಇದನ್ನು ಎಣದ ಗುಣಿ ಒಳಗೆ ತಗೊಂಡೋಗಿ ಇಟ್ಟುಬಿಡಬೇಕು. ಹಳೆ ಗುಣಿ ಇರುತ್ತಲ್ವ, ಎಣ ಊತಿರೋ ಹಳೆ ಗುಣಿ, ಹಳೆ ಗುಣಿಯಲ್ಲಿ ನೀವು ಆ ಯಂತ್ರನ ಊತ್ಬಿಟ್ಟು ಬಂದರೆ ಬಂದು ತಿರುಗಿ ನೋಡದೆ ಬರಬೇಕು. ನೀವು ಹೋಗುವಾಗ ಸ್ವಲ್ಪ ಕಡಲೆಪುರಿ ತಗೊಂಡೋಗ್ಬೇಕು. ಕಡಲೆಪುರಿ ತಗೊಂಡೋಗಿ ಎಲ್ಲ ನಿಮ್ಮ ಕೆಲಸ ಆದಮೇಲೆ ಅದನ್ನು ತೂರ್ಬಿಟ್ಟು ಹಿಂತಿರುಗಿ ನೋಡ್ದಂಗೆ ಬಂದುಬಿಡ್ಬೇಕು. ಬಂದ್ಬಿಟ್ಟು ಮನೆಯಲ್ಲಿ ಸ್ನಾನ ಮಾಡಿಕೊಂಡು ನೀವು ಒಳಗೆ ಹೋಗಬೇಕು. ಹೊರಗಿಂದ ಸ್ನಾನ ಮಾಡ್ಕೊಂಡು ಒಳಗೋದರೆ ನಿಮ್ಮ ಶತ್ರುಗೆ ಕೈ ಕಾಲುಗಳು ಸ್ತಂಭನ ಆಗೋಗ್ತವೆ. ಕೈ ಕಾಲುಗಳು ಅವ್ರಿಗೆ ನಡೆಯೋಕ್ಕಾಗಲ್ಲ, ಆ ಥರ ಆಗುತ್ತೆ. ಈ ಥರ ಶತ್ರು ಕೈ ಕಾಲು ಸ್ತಂಭನ ಈ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಶತ್ರುಗಳು ಕೈ ಕಾಲು ಸ್ತಂಭನ ಆಗುತ್ತೆ. ಇದರಿಂದ ಅವ್ರಿಗೆ ಸ್ವಲ್ಪ ಯಾರ ಮನೆ ಹಾಳು ಮಾಡಬೇಕು, ಯಾರ ಮನೆ ಹಾಳು ಮಾಡಬಾರ್ದು ಅನ್ನೋ ಆಲೋಚನೆಗಳು ಕಮ್ಮಿ ಆಗ್ತವೆ. ಆವಾಗ ಅವರ ದೇಹದಲ್ಲಿ ಆಗಿರೋಂಥ ನೋವುಗಳ್ನ ಸುಧಾರಿಸ್ಕೊಳ್ಳೋಕ್ಕೆ ಅವರು ಪರಿಹಾರ ಮಾಡ್ಕೊಳ್ಳೋ ಕಡೆ ಅವ್ರ ಮನಸ್ಸು ಹೋಗುತ್ತೆ. ಆದ್ದರಿಂದ ಈ ರೀತಿ ಮಾಡ್ಕೊಳ್ಳಿ. ಯಾರು ಒಬ್ರದ್ದು ಒಬ್ರದ್ದು ಕಿತ್ಕೊಂಡು ಅನ್ಯಾಯ ಮೋಸ ಮಾಡೋದ್ರಿಂದ ಇದರಲ್ಲಿ ಏನೂ ನಾವು ತಗೊಂಡೋಗೋದೇನಿಲ್ಲ. ಆದರೆ ಇರೋ 2 ದಿವಸ ಒಳ್ಳೆ ಕೆಲಸ ಮಾಡ್ಕೊಂಡು ನಾವು ಹೋಗಬೇಕು. ಅದರಿಂದ ನಿಮಗೆ ಹೇಳ್ತಿದ್ದೀನಿ. ಈಗ ತುಂಬ ಜನ ಕೇಳಿರೋದಕ್ಕೋಸ್ಕರ ನಾನು ಇದನ್ನು ಹಾಕ್ತಾಯಿದ್ದೀನಿ. ನ್ಯಾಯವಾಗಿ ಮಾಡ್ಕೊಳ್ಳಿ. ಸುಮ್ಮನೆ ಅಧರ್ಮವಾಗಿ ಮಾಡಿದ್ರೆ ನಿಮಗೆ ತಿರುಗೇಟಾಗುತ್ತೆ. ನಿಮ್ಗೆ ಕಷ್ಟ ಆಗಿದೆ, ನಿಮ್ಮ ಶತ್ರು ನಿಮ್ಗೆ ತೊಂದರೆ ಕೊಟ್ಟಿದ್ದಾನೆ ಅಂದರೆ ಮಾತ್ರ ನೀವು ಮಾಡಬೇಕು. ಇಲ್ಲ ನೀವು ನಿಮಗೆ ಸೇಡು ಮಾಡ್ಕೊಂಡು ಅವ್ರಿಗೆ ಮಾಡಿದ್ರಿ ಅಂದರೆ ಅವ್ರಿಗೆ ಮಾಡೋ ಕೆಲಸ ನಿಮ್ಗಾಗ್ಬಿಡುತ್ತೆ, ತಿರುಗೇಟು ನಿಮಗೆ ಹೊಡಿತೈತೆ. ಇದು ಸತ್ಯ. ನೀವು ಯಾರು ಕಷ್ಟದಲ್ಲಿದ್ದೀರೋ ಅಂಥವ್ರು ಮಾತ್ರ ಮಾಡ್ಕೊಳ್ಳಿ, ಆವಾಗ ನಿಮಗೆ ಕೆಲಸ ಆಗುತ್ತೆ. ಇಲ್ಲ ಅಂದರೆ ನಿಮ್ಗೆ ಆಗೋದಿಲ್ಲ, ನಿಮಗೆ ತಿರುಗೇಟು ಹೊಡಿತೈತೆ. ಪ್ರಿಯ ವೀಕ್ಷಕರೇ, ಇದು ಎಚ್ಚರಿಕೆಯಾಗಿ ಮಾಡಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.